ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮೋಸ್ಟ್ ಸರ್ಚೇಬಲ್ ಅಂದರೆ ನಿನ್ನೆ ಇದು, ಇವತ್ತು ಮೋಸ್ಟ್ ಸರ್ಚೇಬಲ್ ವಿಡಿಯೋ ಅಂತ ಅಂದರೆ ವರ್ಕ್ ಫ್ರಮ್ ಹೋಮು. ಎಲ್ಲ ಹುಡುಕ್ತಾ ಇದ್ದಾರೆ ವರ್ಕ್ ಫ್ರಮ್ ಹೋಮ್ ಹೇಗೆ ಏನು. ಹೆಣ್ಮಕ್ಳು ಆಲ್ಮೋಸ್ಟ್ ಹೆಣ್ಮಕ್ಳು ಕೆಲಸ ಅದೇ ಆಗಿರುತ್ತೆ. ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗದೇ ಇರೋರು ಏನು ಮಾಡ್ತಾ ಇರ್ತಾರೆ ಅಂತಂದರೆ ವರ್ಕ್ ಫ್ರಮ್ ಹೋಮು ಹುಡುಕ್ತಾ ಇರ್ತಾರೆ. ಓಕೆ ಅಲ್ವಾ? ಸೊ ಬನ್ನಿ, ಅದ್ರ ಬಗ್ಗೆನೇ ನಾನಿವತ್ತು ನಿಮಗೆ ಹೇಳ್ತೀನಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನು ಯಾರ್ಯಾರು ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, please I humble request, heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಹಂಬಲ್ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಓಕೆನಾ? ಬನ್ನಿ. ಮತ್ತು ಏನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಂದು ಆಫ್ಲೈನಲ್ಲಿ ರೇಷನ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಯಾವುದೇ ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರು ನಾನು ನಿಮಗೆ ತಿಳಿಸ್ತೀನಿ. ಓಕೆನಾ? ಮತ್ತು ಏನಪ್ಪ ಅಂತಂದರೆ ಮಿಸ್ ಮಾಡಬೇಡಿ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅಪ್ಲೋಡ್ ಮಾಡಿದ ತಕ್ಷಣ. ಆಮೇಲೆ ನನ್ನ ವೀಡಿಯೋಸ್ ಎಲ್ಲ ಫಸ್ಟು ನೀವುಗಳೇ ನೋಡಬೇಕು, ನಿಮಗೆ ಯೂಸ್ ಆಗಬೇಕು. ಒಂದಿಷ್ಟು ಇಲ್ಲ ಅಂದರೆ ಒಂದಿಷ್ಟಾದರೂ ಯೂಸ್ ಆಗುತ್ತೆ, ಯೂಸ್ ಆಗೇ ಆಗುತ್ತೆ, ಇಷ್ಟಾದರೂ ಯೂಸ್ ಆಗಲಿ ನಿಮಗೆ ಅಂತ ಹೇಳ್ತಾ ಬೆಲ್ ಐಕನ್ನ ಹಿಟ್ ಮಾಡೋದು ಮರಿಬೇಡಿ ಅಂತ ಒತ್ತಿ ಒತ್ತಿ ಪದೇ ಪದೇ ಅದಕ್ಕೆ ಹೇಳ್ತಾ ಇರ್ತೀನಿ ನಾನು. ಮತ್ತು ಸ್ಕಿಪ್ ಮಾಡಿ ಮಾಡಿ ಕೂಡ ನೋಡಬೇಡಿ. ಇರೋದು 5 to 4 minutes ಇಲ್ಲ 4 to 5 minutes ಇಲ್ಲ 6 ಮಿನಿಟ್ಸ್ ವೀಡಿಯೋ ಇರುತ್ತೆ. ಸೊ ಹಾಗಾಗಿ ಏನು ಮಾಡಿ ಅಂತಂದರೆ ನೀವು ಪ್ಲೀಸ್ ಫುಲ್ ವೀಡಿಯೋನ ವಾಚ್ ಮಾಡಿ. ಟೈಮ್ ಇಲ್ಲ ಅಂದರೆ ಕಾಫಿ ಕುಡಿತಾದರೂ ಒಂದು 4 ಮಿನಿಟ್ಸ್ ಟೈಮ್ ಇರುತ್ತೆ. 4 to 5 minutes ಅಂತೂ ಒಂದು ಟೀ ಕುಡಿಯೋಕ್ಕೆ ಟೈಮ್ ಆಗುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ನೀವು ನನ್ನ ವೀಡಿಯೋನ ವಾಚ್ ಮಾಡಿ, ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಟೈಮ್ ಇದ್ದಾಗ ಬೇಕಾದರೂ ನೀವು ನೋಡಬಹುದು ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Without any time waste. Already ನಿಮ್ಮದು ಒಂದು 1 ಮಿನಿಟ್ ಹಾಗೆ ನಾನು ಟೈಮ್ ತೊಗೊಂಡೆ, ಸಾರಿ ಅದಕ್ಕೆ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂತಂದರೆ ಮೋಸ್ಟ್ ಸರ್ಚೇಬಲ್, ನಿನ್ನೆಯಿಂದ ಮೋಸ್ಟ್ ಸರ್ಚೇಬಲು ಹೆಣ್ಮಕ್ಳು ಸರ್ಚ್ ಮಾಡಿರೋದು ವಿಡಿಯೋ ಅಂತಂದರೆ ಇದೆ ವರ್ಕ್ ಫ್ರಮ್ ಹೋಮ್. ಸ್ಟೂಡೆಂಟ್ಸು ಮತ್ತು ಹೆಣ್ಮಕ್ಳು most searchable video work from home ಅಂದರೆ ಕನ್ನಡದಲ್ಲಿ ಯಾವುದಾದ್ರೂ ವರ್ಕ್ ಫ್ರಮ್ ಹೋಮ್ ಕೆಲಸ ಇದ್ದರೆ ಹೇಳಿ ಅಂತ. ಆನ್ಲೈನಲ್ಲಿ ತುಂಬ ಕೆಲಸಗಳಿರುತ್ತೆ, ತುಂಬ ಒಂದು 100%ಅಲ್ಲಿ ಒಂದು 30% ಜೆನ್ಯೂನ್ ಆ್ಯಪ್ಸ್ ಇರುತ್ತೆ. ನಾನು ಹಿಂದೆನೂ ಒಂದು ವಿಡಿಯೋ ಮಾಡಿದ್ದೀನಿ, ಹಿಂದೆನೂ ಒಂದು 4-5 ವಿಡಿಯೋ ವರ್ಕ್ ಫ್ರಮ್ ಹೋಮ್ ಬಗ್ಗೆನೇ ಮಾಡಿದ್ದೀನಿ.
ಬಟ್ ಆನ್ಲೈನಲ್ಲಿ ಅಷ್ಟು ಈಸಿಯಾಗಿ ಅಷ್ಟು ಸಲೀಸಾಗಿ ಯಾವುದು ಯಾರಿಗೂ ನಂಬಕ್ಕೆ ಹೋಗಬಾರ್ದು ಹೇಳಬೇಕು ಅಂತಂದರೆ. ಯಾಕಂದರೆ ತುಂಬ ಸ್ಕ್ಯಾಮ್ಗಳು ನಡೀತಾ ಇದೆ ಹೇಳಬೇಕು ಅಂತಂದರೆ. ನಾನೇ ಇನ್ಸಿಡೆಂಟ್ ಹೇಳಿದ್ದೀನಿ. ಇವಾಗ ಅವರು ಟೆಲಿಗ್ರಾಮ್ ಅಕೌಂಟ್ ಕೊಟ್ಟಿರ್ತಾರೆ ಅವ್ರದ್ದು. ನಮ್ಮದು ಏನಾದರೂ ನಿಮಗೆ ಡೀಟೇಲ್ಸ್ ಬೇಕಾದರೆ ನಮ್ಮದು ಟೆಲಿಗ್ರಾಮ್ ಅಕೌಂಟ್ ಇದೆ, ಅದನ್ನು ನೀವು ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ. ಜಸ್ಟ್ ಅವ್ರು ಏನು ಮಾಡ್ತಾರೆ ಅಂತಂದರೆ ಅವ್ರ ಅಕೌಂಟ್ ಅಷ್ಟೇ ಕೊಟ್ಟಿರ್ತಾರೆ, ಅದರಲ್ಲಿ ಅವ್ರ ಡೀಟೇಲ್ಸು ಏನೂ ಇರಲ್ಲ. ಆಮೇಲೆ ನಮ್ಮದೆಲ್ಲ ಡೀಟೇಲ್ಸ್ ಅವ್ರ ಹತ್ರ ಹೋಗಿರುತ್ತೆ, ಬಟ್ ಅವ್ರ ಡೀಟೇಲ್ಸು ನಮ್ಮ ಹತ್ರ ಏನೂ ಇರಲ್ಲ. ಸೊ ಒಂದು 15 to 20 days ಆದಮೇಲೆ ಅವ್ರದ್ದು ಅದೇ ಅಕೌಂಟೇ ಇರಲ್ಲ ಹೇಳಬೇಕು ಅಂತಂದರೆ. ಅದು ಡಿಲೀಟೆಡ್ ಅಂತ ಬರುತ್ತೆ. ನಾವೇ ಟೆಲಿಗ್ರಾಮಲ್ಲಿ ಹೋಗಿ ಸರ್ಚ್ ಮಾಡಿದಾಗ ಡಿಲೀಟೆಡ್ ಅಂತ ಬರುತ್ತೆ. ಈ ಇನ್ಸ್ಟಾಗ್ರಾಮ್ದಲ್ಲೆಲ್ಲ ಬರುತ್ತೆ ನೋಡಿ, ವರ್ಕ್ ಫ್ರಮ್ ಹೋಮು, ನೀವು ತಿಂಗಳಿಗೆ 5,000 ರಿಂದ 6,000 ಮಾಡ್ತಾ ಹಣ ಅರ್ನ್ ಮಾಡಬೇಕಾ, ಹಾಗಾದರೆ ಈ ವೆಬ್ಸೈಟ್ಗೆ ಹೋಗಿ ಹಾಗೆ ಹೀಗೆ ಅಂತ. ಟೋಟಲಿ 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 ಫೇಕ್ ಇರುತ್ತೆ ಅದೆಲ್ಲ. ಅದೆಲ್ಲ ನಂಬಕ್ಕೆ ಹೋಗಬೇಡಿ, ಓಕೆನಾ? ನಿಮಗೆ ವರ್ಕ್ ಫ್ರಮ್ ಹೋಮ್ ಬೇಕಾದರೆ ಎಲ್ಲಾದರೂ ಈ ಥರ ಕಾಪಿ ಪೇಸ್ಟು ಇರುತ್ತೆ, ಬಟ್ ಅದೂ ಆನ್ಲೈನಲ್ಲಿ ಸ್ವಲ್ಪ ಫೇಕೇ ಇರುತ್ತೆ. ಮನೇಲಿ ನಾವು ಕೆಲಸ ಮಾಡಬೇಕು ಅಂತಂದರೆ ಒಂದು ಇವಾಗ ನಾವು ಹುಡುಕಬೇಕಾಗುತ್ತೆ, ಆಫ್ಲೈನಲ್ಲೇ ಹುಡುಕಬೇಕಾಗುತ್ತೆ. ನೀವು ಆನ್ಲೈನಲ್ಲಿ ಮಾಡೋಕ್ಕೆ ಹೋಗಬೇಕು ಅಂತಂದರೆ ತುಂಬ ಸ್ಕ್ಯಾಮ್ಗಳು ನಡೀತಾ ಇರುತ್ತೆ. ಸೊ ಹಾಗಾಗಿ ನಂತರ ನೀವು ಮೋಸ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಅವ್ರದ್ದು ಒಂದು 15 ದಿವಸ ಬಿಟ್ಟು ನಮ್ದು ಯಾವುದು ಮತ್ತೆ ಅವ್ರದ್ದು ಐಡಿನೂ ಇರಲ್ಲ, ಏನೂ ಇರಲ್ಲ. ಯಾವುದೇ ಆನ್ಲೈನ್ ಮಾಡೋಕ್ಕೆ ಹೋದಾಗ ಆಮೇಲೆ ಅವ್ರು ಏನು ಮಾಡ್ತಾರೆ ಗೊತ್ತಾ, ನಮಗೆ ಇಂತಿಷ್ಟು ಹಣ ಕಟ್ಟಿಸ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಇಂತಿಷ್ಟು ನೀವು ಫಸ್ಟು ಪೇ ಮಾಡಿ ಆಮೇಲೆ ನಾವು ಕೊಡ್ತೀವಿ. ಅವರೇ ಕೊಡೋಂಗಿದ್ರೆ ನಾವ್ಯಾಕೆ ಪೇ ಮಾಡಬೇಕು ಅವ್ರಿಗೆ ಅಲ್ವಾ? ಸೊ ಹಾಗಾಗಿ ನಾನು ಆಫ್ಲೈನಲ್ಲೂ ಆ ಥರ ಮಾಡಿದ್ದೀನಿ. ಆಫ್ಲೈನಲ್ಲೂ ಒಂದು ಸಾರಿ ನಾನು ಹಣ ಕಟ್ಬಿಟ್ಟು ಬಂದಿದ್ದೆ, ಅದೂ ನನಗೆ ಸಿಗಲೇ ಇಲ್ಲ ಆ್ಯಕ್ಚುಲಿ. ಅದಕ್ಕೆ ಆಫ್ಲೈನಲ್ಲೂ ನೀವೇನು ಮಾಡಿ ಅಂತಂದರೆ ಹುಷಾರಾಗಿರಿ. ನನಗೆ ಫಸ್ಟು ಒಂದು ಸಾರಿ ನನಗೆ ಗೊತ್ತೇ ಇರಲಿಲ್ಲ. ನಾನು ಬೆಂಗಳೂರಲ್ಲಿ ಫಸ್ಟ್ ಫಸ್ಟ್ ಬಂದಾಗ ವರ್ಕ್ ಫ್ರಮ್ ಹೋಮ್ ಹುಡುಕ್ತಾ ಇದ್ದೆ. ಸೊ ಏನು ಹೇಳಿದರು ಅಂತಂದರೆ, ಜಸ್ಟ್ ನೀವು ಟೆಕ್ಸ್ಟ್ ಮೆಸೇಜಸ್ ಸೆಂಡ್ ಮಾಡಬೇಕು ಜನಗಳಿಗೆಲ್ಲ, ಎಷ್ಟು ಮೆಸೇಜ್ ಸೆಂಡ್ ಮಾಡ್ತೀರೋ ಅಷ್ಟು ನಿಮಗೆ ಅರ್ನ್ ಆಗುತ್ತೆ ಅಂತ ಹೇಳಿದರು. ಸೊ ಅದು ಡೆಡ್ ಅಪೋಸಿಟ್ ಇತ್ತು. ನಾನು ಇಷ್ಟೇ ತಾನೇ ಅಂತ ನಾನೇನು ಮಾಡಿದೆ, 2,500 ಹೋಗಿ ಕಟ್ಬಿಟ್ಟು ಬಂದಿದ್ದೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ, ಯಾಕೆ ಕೊರಿತಾ ಇದ್ದೀನಿ ನಿಮಗೆ ಅಂದರೆ, ನೀವೆಲ್ಲನೂ ಇದು ಅಂದರೆ ಈ ಥರ ಮೋಸ ಹೋಗಬಾರ್ದು. ಎಷ್ಟೋ ಜನ ನನ್ನ ಥರನೂ ಇರ್ತಾರೆ, ಬೇಗ ನಂಬಿಡ್ತಾರೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ನಿಮಗೆ, ಅವ್ರು ಏನಂದಿದ್ರು ಅಂತಂದರೆ, ಜಸ್ಟ್ ನೀವು ಜನಗಳಿಗೆ ನಾವೇ ಕಾಂಟ್ಯಾಕ್ಟ್ಸ್ ಕೊಟ್ಟಿರ್ತೀವಿ ನಿಮಗೆ, ಆ ನಂಬರ್ಗೆ ಜಸ್ಟ್ ನೀವು ಮೆಸೇಜಸ್ ಟೆಕ್ಸ್ಟ್ ಮಾಡಬೇಕು, ಅವ್ರಿಗೆ ಮೆಸೇಜಸ್ ಫಾರ್ವರ್ಡ್ ಮಾಡಬೇಕು, ನಾವು ಕೊಟ್ಟಿರೋದು ಅಂತ ಹೇಳಿದರು. ಸೊ ಇಷ್ಟೇ ತಾನೇ ಅಂತ ನಾನೇನು ಮಾಡಿದ್ದೆ, 2,500 ಹೋಗಿ ಕಟ್ಬಿಟ್ಟು ಬಂದಿದ್ದೆ. ನೀವು ಒಂದು ವಾರದಲ್ಲಿ ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಪೇಮೆಂಟ್ ಇರುತ್ತೆ, ವಾರಕ್ಕೆ 5,000 ಇರುತ್ತೆ ಅಂದರೆ ನಾನು ಆರಾಮಾಗಿ ಅಯ್ಯೋ ವಾರಕ್ಕೆ 5,000 ಅಂದರೆ ತಿಂಗಳಿಗೆ 15,000 ರಿಂದ 20,000 ದುಡಿಬೋದಲ್ವ, ಆರಾಮಾಗಿ ದುಡಿಬೋದು ಅಂತ ನಾನೇನು ಮಾಡಿದೆ, ಅಮೌಂಟ್ ಕಟ್ಬಿಟ್ಟು ಹೋದೆ. ಆ್ಯಕ್ಚುಲಿ ಮನೇಲಿ ಯಾರಿಗೂ ಹೇಳಿರಲಿಲ್ಲ, ನಾನು ಹೋಗಿ ಅಮೌಂಟ್ ಪೇ ಮಾಡಿಬಿಟ್ಟು ಬಂದಿದ್ದೆ.
ಬಟ್ ಆಮೇಲೆ ಏನಾಯಿತು ಅಂತಂದರೆ, ಅದು ಮೆಸೇಜು ಟೆಕ್ಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾವು ಮೆಸೇಜ್ ಟೆಕ್ಸ್ಟ್ ಮಾಡಿದಾಗ ಅವ್ರು ಹೋಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಾಗ, ಅದು ಇಂಟರ್ವ್ಯೂ ಬೇಸಿತ್ತು, ಅವ್ರು ಹೋಗಿ ವಿಸಿಟ್ ಕೊಟ್ಟಾಗ ಮಾತ್ರ ನಮ್ಮದು ಒಂದು ಲೆಕ್ಕ ಅಂತ ಕೌಂಟ್ ಆಗ್ತಾಯಿತ್ತು. ಅದೆಲ್ಲ ಅವರು ನೀಟಾಗಿ ಎಕ್ಸ್ಪ್ಲೇನೇ ಮಾಡಿಲ್ಲ. ಆಮೇಲೆ ಅವ್ರು ಹೋಗಿ ಕೂತ್ಕೊಂಡ್ರೆ ಹೇಗೆ ಬ್ರೈನ್ ವಾಶ್ ಮಾಡ್ತಾರೆ ಅಂತಂದರೆ, ಹಾಗೆ ಒಂಥರ ಬ್ರೈನ್ ವಾಶ್ ಮಾಡ್ತಾರೆ. ನಮಗೆ ಹೊರಗಡೆ ಬರೋಕ್ಕೆ ಆಗಲ್ಲ, ಅಮೌಂಟ್ ಪೇ ಮಾಡೇ ಹೊರಗೆ ಬರಬೇಕು, ಆ ಥರ ಇರುತ್ತೆ. ಸೊ ಹಾಗಾಗಿ ನೀವು ಯಾರೂ ಮೋಸ ಹೋಗಬೇಡಿ. ನಾವು ಫಸ್ಟು ನಮಗೆ ಕೊಡಿ, ನಾವು ಕೆಲಸ ಮಾಡ್ತೀವಿ, ಆಮೇಲೆ ಪೇಮೆಂಟ್ ನೀವು ನಮಗೆ ಕೊಡಿ ಅಂತ ಹೇಳಿ ಆದಷ್ಟು ಮೋಸ ಹೋಗಬೇಡಿ. ಇವಾಗ ನಮ್ಮ ಹತ್ರನೂ ವರ್ಕ್ ಫ್ರಮ್ ಹೋಮೇ ಹುಡುಕ್ತಾ ಇದ್ದಾರೆ. ಬಟ್ ಅದು ಅವರು ಒಂದು ಸಾರಿ ಇದು ಮಾಡಿದರು, ಬಟ್ ಅವ್ರು ಮೋಸ ಹೋಗಿಲ್ಲ. ಅಮೌಂಟ್ ಪೇ ಮಾಡಬೇಕು ಅಂತ ಇಂಟರ್ವ್ಯೂ ಎಲ್ಲ ತೊಗೊಂಡ್ರು, ಟ್ರೈನಿಂಗ್ ನಡೀತು, ಒಂದು ವಾರ ಎಲ್ಲ ಆಯಿತು, ಎಲ್ಲ ಮುಗೀತು. ಟ್ರೈನಿಂಗ್ ಅಂತ ಒಂದು ವಾರ ಹಾಗೆ ಫೋನಲ್ಲೇ ಮಾಡ್ತಾಯಿದ್ರು. ಪಾಪ ಅವರು ಬೆಳಗ್ಗೆ ಬೇಗ ಬೇಗ ಎದ್ದು ಕೆಲಸ ಮುಗಿಸ್ಕೊಂಡು ಟ್ರೈನಿಂಗ್ ಎಲ್ಲ ಮಾಡಿದ್ರು. ಆಮೇಲೆ ಏನಂತಂದ್ರು ಅವರು, ನೀವು ಇವಾಗ 3000 ಕಟ್ಟಬೇಕು ಅಂತ ಹೇಳಿದರು. ಸೊ ಅವರು ಬೇಡ, ನಿಮ್ಮ ಸವಾಸನೆ ಬೇಡ, 3000ನೂ ನಾನು ಕಟ್ಟಲ್ಲ, ನನ್ನ ಹತ್ರ ದುಡ್ಡು ಇದ್ದಿದ್ದರೆ ನಾನು ಯಾಕೆ ಕೆಲ್ಸಕ್ಕೆ ಹೋಗ್ತಿದ್ದೆ, ನಾನು ಯಾಕೆ ಕೆಲಸ ಕೇಳ್ಕೊಂಡು ಬರ್ತಾಯಿದ್ದೆ ಅಂತ ಅವರು ಅದು ಮಾಡಿಲ್ಲ. ಅದಕ್ಕೆ ನಿಮಗೆಲ್ಲ ಯೂಸ್ ಆಗಲಿ ಅಂತ ನಾನು ಹೇಳ್ತಾ ಇರೋದು. ಜೆನ್ವಿನ್ ನಾನು ಹುಡುಕ್ತಾ ಇದ್ದೀನಿ. ಜೆನ್ವಿನ್ ಯಾವುದಾದ್ರೂ ಸಿಕ್ತು ಅಂದರೆ ನಿಜ ನಾನು ನಿಮಗೆ ಖಂಡಿತ ಖಂಡಿತ ತಿಳಿಸ್ತೀನಿ. ಜೆನ್ವಿನ್ ವೆಬ್ಸೈಟ್ ಸದ್ಯಕ್ಕೆ ಅಂದರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಈ ಥರ ಮಾಡಿ ಒಂದು 6 ತಿಂಗಳು ಇದು ಮಾಡಿ ಕೆಲಸ ಮಾಡಿ ಯೂಟ್ಯೂಬಿಂದ ವಿದೌಟ್ ಇನ್ವೆಸ್ಟ್ಮೆಂಟ್ ಮನಿ ತೊಗೊಳ್ಳಿ ಅಂತ ಹೇಳ್ತಾ, ಇದು ಒಂದು ಜೆನ್ವಿನ್ ವೆಬ್ಸೈಟ್ ಅಂತ ನನಗನ್ಸುತ್ತೆ. ನನಗನ್ಸಿರೋ ಪ್ರಕಾರ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಏನಾದರೂ ಇದರಲ್ಲಿ ತಪ್ಪಿದರೆ ಪ್ಲೀಸ್ ಫಾರ್ಗಿವ್ ಮೀ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.